ಎಲ್ಲರಿಗೂ ನಮಸ್ಕಾರ. ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ನಾವು ಕಲಬುರಗಿ ನಗರದ ರೈಲ್ವೆ ನಿಲ್ದಾಣದಲ್ಲಿ ಬಂದು ನಾವು ರೈಲ್ವೆ ಅಧಿಕಾರಿಯ ಮೂಲಕ ನಾವು ಒಂದು ಆ ರೈಲ್ವೆ ಸಚಿವರಿಗೆ ನಾವು ಒಂದು ಮನವಿ ಪತ್ರವನ್ನು ಕಳಿಸ್ತಾ ಇದ್ದೇವೆ. ಮನವಿ ಪತ್ರ ಕೊಡುವ ಮೂಲಕ ಏನಂತಂದ್ರೆ, ಕಲಬುರಗಿ ನಗರದಲ್ಲಿರುವಂತಹ ಏನು ಸುಮಾರು ವರ್ಷದಿಂದ ನದಿಗೆ ಬಿದ್ದಿರುವಂತಹ ಏನು ಇಬ್ಬಗಿ ಕಚೇರಿ, ಆ ಇಬ್ಬರಿಗೆ ಇಬ್ಬಗಿ ಕಚೇರಿ ಕಾಮಗಾರಿ ಆ ಕಂಟ್ ಪ್ರಾರಂಭ ಆಗಬೇಕು. ಮತ್ತು ಕಲಬುರಗಿ ನಗರದಲ್ಲಿ ಏನು ಶೋಲಾಪುರ್ಲಿಂದ ಬೆಂಗಳೂರಿಗೆ ಹೋಗುತ್ತಾ ಏನು ಆ ಯಶವಂತಪುರ ರೈಲ್ವೆ ಇದೆ, ಆ ರೈಲ್ವೆಗೆ ಗೌತಮ್ ಬುದ್ಧ ಎಕ್ಸ್ಪ್ರೆಸ್ ರೈಲ್ವೆ ನಾಮಕರಣ ಮಾಡಬೇಕು ಅನ್ನೋಂತ ಬೇಡಿಕೆ. ಮತ್ತು ಮೂರನೇ ಬೇಡಿಕೆ ಏನಪ್ಪಾ ಅಂತಂದ್ರೆ, ಏನು ಕಲಬುರಗಿಲಿಂದ ಏನು ಬೆಂಗಳೂರಿಗೆ ಹೋಗುವಂತ ವಂದೇ ಭಾರತ ಆ, ರೈಲ್ವೆಗೆ ಏನು ಬೆಳಗ್ಗೆ ರೈಲ್ವೆ ಅದು ಐದು ಗಂಟೆಗೆ, ಸುಮಾರು ಐದು ಗಂಟೆಗೆ, ಬೆಳಗ್ಗೆ ಐದು ಗಂಟೆಗೆ ಒಂದು ಬೆಂಗಳೂರಿನಿಂದ ಗುಲ್ಬರ್ಗಲಿಂದ ಬೆಂಗಳೂರಿಗೆ ವಂದೇ ಭಾರತ ಟ್ರೈನ್ ಹೋಗ್ತದೆ. ಅದು ಆ ಸಮಯ ಬದಲಾವಣೆ ಮಾಡಿ ಅದು ಆರು ಗಂಟೆ ಅದು ಆರು ಗಂಟೆ ಮುಕ್ಕಾಲಕ್ಕೆ ಸಮಯ ಬದಲಾವಣೆ ಮಾಡಬೇಕು. ಮತ್ತು ಯಾಕಂತಂದ್ರೆ ಈ ಭಾಗಕ್ಕೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿ ಆ ರೈಲ್ವೆ ಸ್ಟೇಷನ್ಗೆ ಬಂದು ಬೆಂಗಳೂರು ವಂದೇ ಭಾರತ್ ಟ್ರೈನ್ ಐದು ಗಂಟೆ ಐದು ಹದಿನೈದು ಮಿನಿಟ್ಗೆ ನಿಂತು ಬಿಡ್ತದೆ. ಅದು ಬಹಳ ಮಂದಿಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತೊಂದರೆ ಆಗ್ತಾ ಇದೆ. ಮತ್ತು ಇನ್ನೊಂದು ನಾಲ್ಕನೇ ಬೇಡಿಕೆ ಏನಂತಂದ್ರೆ, ಏನು ಶೋಲಾಪುರ್ಲಿಂದ ಮುಂಬೈಗೆ ಹೋಗುವಂತ ವಂದೇ ಭಾರತ್ ಟ್ರೈನು ಅದು ಗುಲ್ಬರ್ಗಲಿಂದ ಪ್ರಾರಂಭ ಮಾಡಬೇಕು. ಗುಲ್ಬರ್ಗಲಿಂದ ಮುಂಬೈಗೆ ಹೋಗುವಂತ ಆ ಓಡಿಸುವಂತ ಟ್ರೈನ್ ಕೆಲಸಗಳು ಅವರು ರೈಲ್ವೆ ಇಲಾಖೆ ಮಾಡಬೇಕು. ಯಾಕಂತಂದ್ರೆ ಕಲಬುರಗಿ ನಗರದಲ್ಲಿ ಸುಮಾರು ಬೇಡಿಕೆಗಳಿದೆ. ಆದ್ರೆ ಇಲ್ಲಿನ ಜನರಿಗೆ, ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಮುಂಬೈ ಹೋಗಲು ಟ್ರೈನ್ ಬರೇ ಸಾಯಂಕಾಲ ರಾತ್ರಿಗೆ ಇದೆ. ಆದ್ರೆ ವಂದೇ ಭಾರತ್ ಟ್ರೈನ್ ಏನು ಇಲ್ಲಿ ಐದು ಗಂಟೆಯಲ್ಲಿ ಬೆಂಗಳೂರಿಗೆ ಹೋಗ್ತದೆ, ಆ ಸಮಯವಾದ ವಂದೇ ಭಾರತ ಬೆಂಗಳೂರಿಗೆ ಹೋಗ್ತದೆ. ಅದೇ ರೀತಿ ವಂದೇ ಭಾರತ್ ಮುಂಬೈ ಹೋಗುವಂತ ಕೆಲಸಗಳು ಮಾಡಬೇಕು. ಇನ್ನೊಂದು ಟ್ರೈನ್ ದಿಲ್ಲಿಗೆ ಹೋಗುವಂತ ಕೆಲಸಗಳು ಮಾಡಬೇಕು. ಯಾಕಂತಂದ್ರೆ ಗುಲ್ಬರ್ಗಾವ ಗುಲ್ಬರ್ಗಾವನ್ನು ದೊಡ್ಡ ಮಟ್ಟದಲ್ಲಿ ಜನಸಂಖ್ಯೆಯಲ್ಲಿ ಬೆಳೆದಿದೆ. ಇವತ್ತು ಇಪ್ಪತ್ತೈದು ಲಕ್ಷ ಜನ ಕಲಬುರಗಿ ನಗರದಲ್ಲಿ ಇದ್ದಾರೆ. ಅದಕ್ಕೆ ಕಲಬುರಗಿ ದಿನ ದಿನ ಬೆಳೀತಾ ಬೆಳೀತಾ ಇದೆ. ಅದಕ್ಕೆ ರೈಲ್ವೆನೂ ಇವತ್ತು ಆ ಸಾರ್ವಜನಿಕರಿಗೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಅನುಕೂಲ ಮಾಡಿಕೊಡಬೇಕು. ಇವು ನಾಲ್ಕು ಬೇಡಿಕೆ ನಮ್ಮ ಇದೆ. ಒಂದೇ ಬೇಡಿಕೆ ಆ, ನಮ್ಮ ವಿಭಾಗೀಯ ಕಚೇರಿ ಮಾಡಬೇಕು. ಎರಡನೇ ಬೇಡಿಕೆ ಏನು ಸೋಲಾಪುರದಿಂದ ಹೋಗುವಂತ ರೈಲ್ವೆಗೆ ಬುದ್ಧ ಎಕ್ಸ್ಪ್ರೆಸ್ ಇಡಬೇಕು. ಮೂರನೇ ಬೇಡಿಕೆ ಏನದಂತಂದ್ರೆ ಏನು ಗುಲ್ಬರ್ಗಲ್ಲಿಂದ ಬೆಂಗಳೂರು ಹೋಗುವಂತ ವಂದೇ ಭಾರತ್ ಟ್ರೈನು ಅದರ ಸಮಯ ಬದಲಾವ ಬದಲಾವಣೆ ಮಾಡಿ ಐದಕ್ಕೆ ಬೆಳಗ್ಗೆ ಇದ್ದದಕ್ಕೆ ಅದಕ್ಕೆ ಆರು ಮೂವತ್ತು ಮಾಡಬೇಕು. ಮತ್ತು ನಾಲ್ಕನೇ ಬೇಡಿಕೆ ಏನಂತಂದ್ರೆ ಕಲ್ಪ ಬಿದೆ ಗುಲ ಸೋಲಾಪುರದಿಂದ ಹೋಗುವಂತ ವಂದೇ ಭಾರತ್ ಟ್ರೈನ್ ಮುಂಬೈಗೆ ಹೋಗುವಂಥದ್ದು ಅದು ಗುಲ್ಬರ್ಗಲ್ಲಿಂದ ಮುಂಬೈಗೆ ಹೋಗುವಂಥದ್ದು ಮಾಡಬೇಕು. ನಾಲ್ಕು ಬೇಡಿಕೆ ಇಟ್ಕೊಂಡು ಇವತ್ತು ನಾವು ರೈಲ್ವೆ ಆ ಅಧಿಕ ಇಲಾಖೆಯ ಅಧಿಕಾರಿಗೆ ನಾವು ರೈಲ್ವೆ ಟ್ರೈನ್ ಅಧಿಕಾರಿಗೆ ನಾವು ಒಂದು ಮನವಿ ಪತ್ರ ಅವರ ಮೂಲಕ ನಾವು ಆ ರೈಲ್ವೆ ಸಚಿವರಿಗೆ ಮನವಿ ಪತ್ರವನ್ನು ಕಳಿಸ್ತಾ ಇದ್ದೇವೆ. ಕೂಡಲೇ ಅವರು ಇದಕ್ಕೆ ಸ್ಪಂದಿಸಿ, ಯಾಕಂದ್ರೆ ಮುಂದಿನ ತಿಂಗಳು ಆ ಚಳಿ ಅಧಿವೇಶನ ಇದೆ. ಇದೇ ರೀತಿಯಾಗಿ ಮುಂದಿನ ದಿನದಾಗೆ ಇದರ ಒಳಗೆ ಚರ್ಚೆ ಆಗಬೇಕು. ಇದೇ ಇದು ಮನವಿ ಅಲ್ಲಿ ಸ್ಪಂದಿಸಬೇಕು. ಸ್ಪಂದಿಸಿ ಒಂದು ತಿಂಗಳಲ್ಲಿ ಹದಿನೈದು ದಿನದಲ್ಲಿ ನಮಗೆ ಇದಕ್ಕೆ ಸ್ಪಂದಿಸ್ಲಿಕ್ಕಂದ್ರೆ ಮುಂದೆ ನಾವು ಉಗ್ರ ಹೋರಾಟ ಮಾಡ್ತೇವೆ. ನಾವು ಕಲಬುರಗಿ ನಗರಕ್ಕೆ ಲೋಕಸಭಾ ಸದಸ್ಯರು ಬಂದಾಗೆ ನಾವು ಲೋಕಸಭಾ ಸದಸ್ಯರಾಗಿರುವಂತಹ ರಾಧಾಕೃಷ್ಣ ದೊಡ್ಡಮನಿ ಸರ್ಗೂ ನಾವು ಇವತ್ತು ಹೋಗಿ ಈ ಮನವಿ ಪತ್ರ ಕೊಟ್ಟು ಅವ್ರಿಗೂ ಚಳಿ ಚಳವಳಿ ಚಳಿ ಅಧಿವೇಶನದಲ್ಲಿ ಮಾತಾಡಕ್ಕೆ ಆ ಹೇಳ್ತಾ ಇದ್ದೇವೆ. ಈ ಭಾಗದ ಜನರ ಭಾಗದ ಕಷ್ಟಗಳು ಮಾತಾಡಂತೆ ಅವರು ಸ್ಪಂದಿಸ ಒಂದ್ ತಿಂಗಳಲ್ಲಿ ಇದಕ್ಕೆ ಸ್ಪಂದಿಸ್ಲಿಕ್ಕಂದ್ರೆ ನಾವು ಇದೇ ರೈಲ್ವೆ ನಿಲ್ದಾಣ ಎದುರುಗಡೆ ಧರಣಿ ಮೂಲಕ ಒಂದು ದಿನ ಧರಣಿ ಇರ್ಬೋದು, ಮುಂದಿನ ಹೋರಾಟ ಇರ್ಬೋದು, ರೈಲ್ವೆ ತಡೆ ಮಾಡೋದಿರ್ಬೋದು, ಮುಂದೆ ಅದಕ್ಕೆ ನಾಳೆ ಅನಿವಾರ್ಯ ಆಗ್ತದೆ. ನಾನು ಇವರಿಗೆ ಮನವಿನೂ ಮಾಡ್ತೇನೆ, ನಾನು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಕೂಡಲೇ ನಾನು ನಾಲ್ಕು ಬೇಡಿಕೆಗಳಿಗೆ ಮತ್ತು ಸುಮಾರು ಬೇಡಿಕೆಗಳು ಎಲ್ಲಾ ಬೇಡಿಕೆ ಈಡೇರಿಸಬೇಕಂತಂದು ನಾನು ಈ ರೈಲ್ವೆ ಇಲಾಖೆಗೆ ಆ, ನನ್ನ ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ನಾನು ಅವರಿಗೆ ಮನವಿಯನ್ನು ಮಾಡ್ತೇನೆ.